ಗೆಳೆಯರೇ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚೆಗೆ ನಾವು ನೋಡ್ತಾ ಇದ್ವಿ, ಕಳೆದ ಒಂದು ವಾರದ ಹಿಂದೆ, ಒಂದು ವಾರಕ್ಕೆ ಮೊದಲು ಹೋದರೆ ನಮಗೆ ಮೈಸೂರಿನ ಟಿಕೆಟ್ ಯಾರಿಗೆ ಅಂದರೆ ಪ್ರತಾಪ್ ಸಿಂಹರಿಗೆ ಅಂತ ಹೇಳಲಾಗ್ತಿತ್ತು. ಆದರೆ ಒಂದು ವಾರದ ಇತ್ತೀಚಿನ ಬೆಳವಣಿಗೆಗಳು ಇದ್ದಕ್ಕಿದ್ದ ಹಾಗೆ ಯದುವೀರ್ ದತ್ತ ಒಡೆಯರಿಗೆ ಒಂದು ಮೈಸೂರಿನ ಲೋಕಸಭಾ ಟಿಕೆಟನ್ನು ನೀಡಲಾಗುತ್ತೆ. ಆದರೆ ಇಲ್ಲಿ ನಾವು ನೋಡಬೇಕಾಗತ್ತೆ, ಮೈಸೂರಿನ ರಾಜವಂಶಸ್ಥರು ಒಂದು ಅವರು ಅವರಾಗೆ ಬರಲಿಲ್ಲ, ಅವ್ರನ್ನ ಬಲವಂತವಾಗಿ ಎಳ್ಕೊಂಡು ಬರಲಾಯಿತು ಅಂತ ಹೇಳಿಬಿಟ್ಟು. ಆದರೆ ಆ ಬಲವಂತವಾಗಿ ನಿಜವಾಗ್ಲೂ ಕರ್ಕೊಂಡು ಬಂದ್ರ ಅವ್ರನ್ನ ಅಂದರೆ ಇಲ್ಲ. ಯದುವೀರ ದತ್ತ ಒಡೆಯರು ಕಳೆದ ಒಂದು ವರ್ಷದಿಂದ ರಾಜಕೀಯಕ್ಕೆ ಬರುವ ಇಂಗಿತವನ್ನು ವ್ಯಕ್ತಪಡಿಸಿದ್ರು, ಬಹಳಷ್ಟು ಪ್ರಯತ್ನಗಳನ್ನು ಕೂಡ ನಡೆಸ್ತಾ ಇದ್ರು. ಆದರೆ ಈ ಒಂದು ಬಹಳಷ್ಟು ಪ್ರಯತ್ನವನ್ನು ನಡೆಸುವಾಗ ಅವರಿಗೆ ಸಿಕ್ಕಿದ್ದು ಯಡಿಯೂರಪ್ಪನವರು ಅವರನ್ನು ಕರೆದುಕೊಂಡು ಬರುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು. ಹಾಗೆಯೇ ಅದಾದ ನಂತರ ಪ್ರತಾಪ ಸಿಂಹ ಅವರು ಈ ಒಂದು ಮೀಡಿಯಾ ಮುಂದೆ ಬಹಳಷ್ಟು ವಿಷಯಗಳನ್ನ ಹೇಳ್ತಾಯಿದ್ರು. ಹೌದಾ, ರಾಜ ರಾಜಮನೆತನದವರು ಬರೋದಾದರೆ ಬಹಳಷ್ಟು ವಿಷಯಗಳು ಅಂದರೆ ಬಹಳಷ್ಟು ವಿಷಯಗಳು ಅವರಿಂದನೇ ಇತ್ಯರ್ಥವಾಗಲಿವೆ. ಅಂದರೆ ಒಂದು ಪೈಪ್ ಲೈನನ್ನು ಕೂಡ ನಾವು ಹಾಕಬೇಕು ಅಂದರೆ ರಾಜಮನೆತನದ ಏನು ಆಸ್ತಿಗಳಿವೆ ಅದರ ಮಧ್ಯೆ ತೆಗೆದುಕೊಂಡು ಹೋಗೋದಕ್ಕೆ ನಾವು ಹೋದರೆ, ಒಂದು ಪೈಪ್ ಲೈನ್ ಆಗಲಿ ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ ಹೋದರೆ ಅಲ್ಲಿ ಆಗ್ತಕ್ಕಂಥದ್ದು ನಮಗೇನೆಂದರೆ ಅವರು ಕೋರ್ಟ್ಗೆ ಹೋಗ್ತಾರೆ, ನಾವು ಯಾವುದೇ ಕೆಲಸವನ್ನು ಮಾಡೋದಕ್ಕಾಗಲ್ಲ. ಅವರೇ ಬರೋದ್ರಿಂದ ಏನು ರಾಜವಂಶಸ್ಥರೇ ಇಲ್ಲಿ ಬಂದು ಒಬ್ಬರು ಏನು ಪ್ರಜಾಪ್ರತಿನಿಧಿ ಆಗೋದ್ರಿಂದ ಈ ಒಂದು ಆಸ್ತಿಯ ಬಹಳಷ್ಟು ಕೆಲಸಗಳು ಅಂದರೆ ಬಹಳಷ್ಟು ಕೆಲಸಗಳು ಏನು ಪೆಂಡಿಂಗ್ ಇದೆ ಅದು ಇಲ್ಲಿ ಮುಕ್ತಾಯಗೊಳ್ಳುತ್ತೆ, ಹಾಗೆ ಸುಲಭವಾಗಿ ನಡೆಯುತ್ತೆ. ಹಾಗೆಯೇ ಬಹಳಷ್ಟು ಆಸ್ತಿಗಳು ಕೂಡ ಸರ್ಕಾರದ ಆಸ್ತಿಗಳಾಗಿ ಅಂದರೆ ಪ್ರಜೆಗಳ ಆಸ್ತಿಗಳಾಗಿ ಸಿಗುತ್ತೆ, ಜನರಿಗೆ ಸಿಗುತ್ತೆ ಅನ್ನೋದನ್ನು ಹೇಳಿದರು. ಆದರೆ ಇಲ್ಲಿ ಪ್ರತಾಪ ಸಿಂಹ ಅವರು ಹೇಳಿದ್ದು ಕೂಡ ವ್ಯಂಗ್ಯವಾಗಿ ಈ ಒಂದು ಮಾತನ್ನು ಹೇಳಿದರು. ಆದರೂ ಕೂಡ ಅದರಲ್ಲಿ ಸತ್ಯ ಇತ್ತು. ಯಾಕೆಂದರೆ ಇಲ್ಲಿ ರಾಜಪ್ರಭುತ್ವ ಅನ್ನೋದು ಮುಗಿದು ಹೋಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಈ ಒಂದು ರಾಜಪ್ರಭುತ್ವ ಮುಗಿದು ಹೋಗಿ ಪ್ರಜಾಪ್ರಭುತ್ವ ನಮಗೆ ಬಂದಿತ್ತು. ಪ್ರಜಾಪ್ರಭುತ್ವ ಬಂದ ಮೇಲೆ ಬಹಳಷ್ಟು ರಾಜರಿಗೆ ಏನಂದರೆ ಅವರಿಗೆ ಏನು ಸ್ವಲ್ಪ ಆಸ್ತಿಯನ್ನು ಇಟ್ಕೊಂಡು ಉಳಿದ ಎಲ್ಲ ಆಸ್ತಿಯನ್ನು ಸರ್ಕಾರಕ್ಕೆ ಕೊಡಬೇಕು ಅಂದರೆ ಪ್ರಜೆಗಳಿಗೆ ಕೊಡಬೇಕು ಅಂತ ಕೊಟ್ಟರು. ಹಾಗೆ ಕೂಡ ಈ ಮೈಸೂರಿನ ರಾಜರು ಕೂಡ ಕೆಲವೊಂದಷ್ಟು ಆಸ್ತಿಗಳನ್ನ ಅವರ ಹತ್ರನೇ ಇಟ್ಕೊಂಡು ಉಳಿದಿದ್ದನ್ನೆಲ್ಲ ಪ್ರಜೆಗಳಿಗೆ ಕೊಟ್ಟರು. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ವಿಷಯಗಳನ್ನ ನೋಡ್ತಾ ಹೋಗೋಣ, ಏನಿದೆ ವಿಷಯ ಅಂತ ಹೇಳಿಬಿಟ್ಟು. ಮೊದಲಿಗೆ ನಾವು ನೋಡಬೇಕಾಗತ್ತೆ ಈ ಒಂದು ಯಾವ ಯಾವ ಜಾಗ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಈ ಒಂದು ಅಂದರೆ ರಾಜ ಮನೆತನದ ಒಡೆತನದಲ್ಲಿ ಇದೆ, ಅಂದರೆ ಅವರ ಒಂದು ಒಡೆತನದಲ್ಲಿದೆ, ಯಾವುದ್ಯಾವುದು ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ಮೊದಲಿಗೆ ಮೈಸೂರಿನ ಕುರುಬರಹಳ್ಳಿಯಲ್ಲಿ ಇರ್ತಕ್ಕಂತಹ ನೂರ ಸಾವಿರದ ಐನೂರ ಅರವತ್ತೊಂದು ಎಕರೆ ಜಾಗ. ಒಂದು ಸಲ ಯೋಚನೆ ಮಾಡಿ, ಮೈಸೂರಿನಲ್ಲಿ ಸಾವಿರದ ಐನೂರ ಅರವತ್ತೊಂದು ಎಕರೆ ಜಾಗ ಅಂದರೆ ಎಷ್ಟು ಸಾವಿರ ಕೋಟಿಗೆ ಬೆಲೆ ಬಾಳಬಹುದು ಅಂತ ಹೇಳಿಬಿಟ್ಟು. ಹಾಗೇನೆ ಹಾಗೆಯೇ ಇನ್ನೂ ಒಂದು ಜಾಗ, ಮುಖ್ಯವಾಗಿ ಬೆಂಗಳೂರಿನ ಅರಮನೆ ಮೈದಾನ. ಬೆಂಗಳೂರಿನ ಅರಮನೆ ಮೈದಾನದ ನಾನ್ನೂರ ಎಪ್ಪತ್ತೆರಡು ಎಕರೆ ಏನು ಜಾಗ ಇದೆ, ಇದು ಯಾವುದೇ ಸರ್ಕಾರದಲ್ಲ. ಬಹಳಷ್ಟು ಜನ ಎಷ್ಟು ದಿವಸ ತಿಳ್ಕೊಂಡಿದ್ರು ಇದು ಸರ್ಕಾರದ್ದು ಅಂತಲೇ ತಿಳ್ಕೊಂಡಿದ್ದಾರೆ ಇನ್ನೂ ಕೂಡ. ಆದರೆ ಸರ್ಕಾರದಲ್ಲ, ಇದು ಕೂಡ ರಾಜಮನೆತನದ ಒಡೆತನದಲ್ಲೇ ಇವತ್ತಿಗೂ ಇದೆ. ಹಾಗೆಯೇ ಈಗ ಏನು ಇದು siddaramaiah ಅವರು ಈಗೇನೋ ತಗೊಂಡು ಬರಕ್ಕೆ ಹೋಗಿದ್ದಾರೆ ಅಂತ ಹೇಳಿಬಿಟ್ಟಂದ್ರೆ, ಕೆಲವೊಂದು ಈ ಆಸ್ತಿಗಳನ್ನು ಸರ್ಕಾರ ವಶಪಡಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ಪ್ಲ್ಯಾನನ್ನು ಮಾಡಿದ್ದಾರೆ siddaramaiah ನವರು. ಹಾಗಾಗಿ ಇಲ್ಲಿ ಬಹಳಷ್ಟು ವಿಷಯಗಳು ಕೂಡ ಕೇಳಿ ಬರ್ತಾ ಇದೆ. ಏನಂದರೆ siddaramaiah ನವರು ರಾಜಕೀಯವಾಗಿ ಈಗ yaduveer ಅವರು ಬಂದ ನಂತರ ಇದನ್ನು ತಗೊಂಡು ಬರ್ತಿದ್ದಾರೆ. ಹಾಗೆಯೇ siddaramaiah ನವರು ಈ ದ್ವೇಷದ ರಾಜಕಾರಣವನ್ನು ಮಾಡ್ತಿದ್ದಾರೆ ಅಂತ ಒಂದು ಕಡೆ ಹೇಳೋದಕ್ಕೆ ಕೆಲವರು ಹೇಳ್ತಿದ್ರೆ, ಇನ್ನು ಕೆಲವರು ಹೇಳ್ತಿದ್ದಾರೆ ಯಾವುದ್ರಿ ರಾಜಕಾರಣ ಇದು, ಆಗಾಗಲೇ ಏನು ಈ ರಾಜಪ್ರಭುತ್ವ ಮುಗಿದು ಹೋಗಿ ಈಗ ಪ್ರಜಾಪ್ರಭುತ್ವ ಬಂದಿದೆ. ಪ್ರಜಾಪ್ರಭುತ್ವದಲ್ಲಿ ಅವರ ಆಸ್ತಿಯು ಕೂಡ, ಅವರು ಪ್ರಜೆಯಾಗಿ ಇರುವಾಗ ಆ ಆಸ್ತಿಯು ಕೂಡ, ಇಷ್ಟೊಂದು ಆಸ್ತಿಗಳಿರುವಾಗ ಆ ಆಸ್ತಿಯು ಕೂಡ ಪ್ರಜೆಗಳಿಗೆ ಸೇರಬೇಕಲ್ವಾ, ಅದು ಸರಿಯಾದ ಕ್ರಮ ಅಂತ ಹೇಳಿಬಿಟ್ಟು ಬಹಳಷ್ಟು ಜನ ಹೇಳ್ತಿದ್ದಾರೆ. ಅದು ಏನೇ ಇರಲಿ, ಈಗ ಹಾಗಾದರೆ ಏನಿದು ಈ ಮೈಸೂರು ರಾಜರ ಏನು ರಾಜವಂಶಸ್ಥರ ಒಂದು ಈ ಜಾಗಗಳ ಕೇಸುಗಳು ಯಾವ ರೀತಿ ಇದೆ, ಹಾಗಾದರೆ ಏನಾಗ್ತಾ ಇದೆ ಇದು ನೋಡೋಣ, ಒಂದು ಸಲ ನೋಡ್ಕೊಂಡು ಬರೋಣ ಚಿಕ್ಕದ ಹಾಗೇನೆ. ಗೆಳೆಯರೇ, ನಾವು ನೋಡೋದಾದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಒಂದು ಮುಖ್ಯಮಂತ್ರಿ ಆಗಿದ್ದಾಗ, siddaramaiah ನವರು ಹಣ ಹಣಕಾಸು ಮಂತ್ರಿಯಾಗಿದ್ದಾಗ ಒಂದು ಏನಂದರೆ ಈ ಒಂದು ರಾಜರ ಏನು ಈ ಒಂದು ನಮ್ಮ ಬೆಂಗಳೂರಿನ ಅರಮನೆ ಮೈದಾನದ ನಾನ್ನೂರ ಎಪ್ಪತ್ತೆರಡು ಎಕರೆ ಜಾಗ ಇದೆ. ಈ ಜಾಗ ರಾಜ ಅಂದರೆ ರಾಜಮನೆತನದಿಂದ ಪ್ರಜಾಪ್ರಭುತ್ವಕ್ಕೆ ಸೇರಬೇಕು, ಇದು ಪ್ರಜೆಗಳಿಗೆ ಸೇರಬೇಕಾದಂಥ ಜಾಗ ಅಂತ ಹೇಳಿಬಿಟ್ಟು ದೇವೇಗೌಡರು ಹೇಳ್ತಾರೆ. ಅದನ್ನು ಹೇಳಿದ ನಂತರ ಅದನ್ನು ಪ್ರಜೆಗಳಿಗೆ ಸೇರಿಸಬೇಕು ಅಂತ ಹೇಳಿಬಿಟ್ಟು ಈ ಒಂದು ಹೈಕೋರ್ಟ್ಗೆ ಹೋಗ್ತಾರೆ. ಆದರೆ ಹೈಕೋರ್ಟ್ನಲ್ಲಿ ಆಗ ಶ್ರೀಕಂಠ ದ ಶ್ರೀಕಂಠ ದತ್ತ ಒಡೆಯರ್ ಇರ್ತಾರೆ. ಅವರು ಹೈಕೋರ್ಟ್ನಲ್ಲಿ ಹೋಗಿ ಇದು ನಮ್ಮ ಅಂದರೆ ನಮಗೆ ಸೇರಿದಂತಹ ಜಾಗ, ಇದು ನಮಗೆ ಸೇರಬೇಕಾಗಿರುವಂಥದ್ದು, ಇದನ್ನು ರಾಜ್ಯ ಸರ್ಕಾರ ನಮಗೆ ಅಂದರೆ ಪ್ರಜೆಗಳಿಗೆ ಸೇರಬೇಕು ಅಂತ ಹೇಳಿ ತಗೊಳ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿಬಿಟ್ಟು ಹೈಕೋರ್ಟ್ಗೆ ಹೋಗ್ತಾರೆ. ಆದರೆ ಹೈಕೋರ್ಟ್ನಲ್ಲಿ ಹೈಕೋರ್ಟ್ ಕೂಡ ಹೇಳುತ್ತೆ, ಹೌದು, ಪ್ರ ಏನು ರಾಜಪ್ರಭುತ್ವ ಮುಗಿದು ಹೋಗಿದೆ, ಹಾಗಾಗಿ ಪ್ರಜಾಪ್ರಭುತ್ವ ಇರೋದ್ರಿಂದ ಪ್ರಜೆಗಳಿಗೆ ಸೇರಬೇಕಾಗತ್ತೆ ಅಂತ. ಆದರೆ ಇಲ್ಲಿ ಅವರು ಶ್ರೀಕಂಠ ಶ್ರೀಕಂಠ ದತ್ತ ಒಡೆಯರ್ ಏನಿದ್ರು ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಯಾಕೆಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಅವರ ವಾದ ಏನಿತ್ತು ಅಂದರೆ, ಇದು ನಮ್ಮ ಒಬ್ಬರ ಜಮೀನಲ್ಲ, ಇದರಲ್ಲಿ ನಮಗೆ ಹಾಗೆಯೇ ಬಹಳಷ್ಟು ಭಾಗಗಳು ಹೆಣ್ಣು ಮಕ್ಕಳಿಗೂ ಕೂಡ ಬಂದಿದೆ, ಹಾಗಾಗಿ ಇದನ್ನು ಯಥಾಸ್ಥಿತಿಯನ್ನು ಕಾಯ್ದುಕೊಡಬೇಕು ಅಂತ ಹೇಳಿಬಿಟ್ಟು. ಹಾಗೆಯೇ ಸುಪ್ರೀಂ ಕೋರ್ಟ್ ಕೂಡ ಹೇಳುತ್ತೆ, ಇದು ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಒಂದು ಏನು ಸ್ಟೇನ ಕೊಡುತ್ತೆ, ಅಂದರೆ ಯಥಾಸ್ಥಿತಿಯನ್ನು ಕಾಯ್ಕೊಂಡು ಹೋಗ್ತಾ ಇರ್ತಾರೆ. ಅದಾದ ನಂತರ ಇಲ್ಲಿ ಇನ್ನೂ ಒಂದು ವಿಷಯಗಳು ಬರುತ್ತೆ. ಎರಡು ಸಾವಿರದ ಆರು ಏಳರ ಸರ್ಕಾರ ಇದ್ದಾಗ ಬರ್ತಕ್ಕಂಥ ವಿಷಯ ಇದು. ಹೆಬ್ಬಾಳದಿಂದ ಕಾವೇರಿ ಜಂಕ್ಷನ್ಗೆ ಬರುವಾಗ ಬಹಳಷ್ಟು ಚಿಕ್ಕದಾಗಿತ್ತು ರಸ್ತೆ. ಈ ಒಂದು ರಸ್ತೆಯನ್ನು ಮಾಡೋದಕ್ಕೆ ಸರಿಸುಮಾರು ಹದಿನೈದು ಎಕರೆ ಜಾಗವನ್ನು ಈ ಒಂದು ಅರಮನೆ ಮೈದಾನಕ್ಕೆ ಸೇರಿದ್ದನ್ನು ನೀವು ಅಂದರೆ ಕೊಡಬೇಕು, ಅಂದರೆ ಅಗಲೀಕರಣ ಮಾಡ್ತೀವಿ, ರಸ್ತೆ ಅಗಲೀಕರಣಕ್ಕೆ ನಮಗೆ ಬಿಟ್ಟು ಕೊಡಬೇಕು ಅಂತ ಹೇಳಿಬಿಟ್ಟು ರಸ್ತೆ ಅಗಲೀಕರಣ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಮಾಡೋದಕ್ಕೆ ಒಂದು ಕಾಂಪೌಂಡನ್ನು ಕೂಡ ಹಾಕ್ತಾರೆ. ಯಾಕೆಂದರೆ ನಾವು ನೋಡಿದಾಗ ಗೊತ್ತಾಗುತ್ತೆ ಮೇಕ್ರಿ ಸರ್ಕಲಿಂದ ಮುಂದಕ್ಕೆ ಸೊ ರಸ್ತೆ ಅಗಲೀಕರಣಕ್ಕೆ ಅಂತ ಕಾಂಪೌಂಡು ಒಳಗಡೆ ಇದೆ, ತುಂಬ ಬಳ ಒಳಗಡೆ ಹಾಕಿರ್ತಾರೆ. ಹಾಗಾಗಿ ಅದನ್ನು ಮತ್ತೆ ಹೋಗಿ ರಾಜವಂಶಸ್ಥರು ಒಂದು ಇತ್ತೀಚಿನ ದಿನಗಳಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಏನಂದರೆ ರಸ್ತೆ ಅಗಲೀಕರಣಕ್ಕೆ ಅಂತ ಹೇಳಿಬಿಟ್ಟು ಒಂದು ಕಾಂಪೌಂಡನ್ನು ಹಾಕಿದರೆ ಅಲ್ಲಿ ಯಾವುದೇ ರಸ್ತೆ ಅಗಲೀಕರಣ ಆಗಿಲ್ಲ, ಇವರು ಬೇಕು ಅಂತ ಹೇಳಿಬಿಟ್ಟು ಇದನ್ನು ಪೂರ್ತಿಯಾಗಿ ವಶಪಡಿಸಿಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ಮಾಡಿಕೊಂಡಿದ್ದಾರೆ ಸರ್ಕಾರದವರು. ಹಾಗಾಗಿ ಇದನ್ನು ಸರಿಯಾಗಿ ಪರಿಶೀಲಿಸಬೇಕು. ಹಾಗಾಗಿ ಇವರು ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದಾರೆ, ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದರೆ ಇವರು ಕಾಯ್ದುಕೊಂಡಿಲ್ಲ. ಇವರು ಅಗಲೀಕರಣಕ್ಕಾಗಿ ಕಾಂಪೌಂಡನ್ನು ಹಾಕಿ ಯಾವುದೇ ಅಗಲೀಕರಣವನ್ನು ಮಾಡದೆ ಹಾಗೆಯೇ ಸುಮ್ಮನಿದ್ದಾರೆ ಅಂತ. ಯಾಕೆಂದರೆ ಎರಡು ಸಾವಿರದ ಆರು ಏಳರ ಸರ್ಕಾರದ ನಂತರ ಬಂದಂಥ ಸರ್ಕಾರ ಆ ಅಗಲೀಕರಣದ ವಿಷಯಕ್ಕೆ ತಲೆ ಹಾಕಲಿಲ್ಲ. ಹಾಗಾಗಿ ಅವರು ಹೋಗಿ ಸೊ ರಾ ಏನು ಒಂದು ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ವಾದ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನ್ಯಾಯಾಂಗ ನಿಂದನೆಯನ್ನು ಮಾಡಿದ್ದೀರಿ, ಅವರ ಜಾಗವನ್ನು ಅವರಿಗೆ ಬಿಟ್ಟುಕೊಡಿ ಅಂತ. ಹಾಗೆಯೇ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ದರೆ ಈಗಾಗಲೇ ಆ ಕೇಸು ಬಂದಿದೆ. ಏನು ಬೆಂಗಳೂರು ಮಹಾನಗರ ಪಾಲಿಕೆಗೆ ಹಾಗೆಯೇ ಕರ್ನಾಟಕ ಸರ್ಕಾರಕ್ಕೆ ಒಂದು ಸರ್ಕಾರ ಹೇಳಿದೆ, ನೀವು ಎಲ್ಲವನ್ನು ತೆಗೆದುಕೊಂಡು ಬಂದು ನಮಗೆ ತಿಳಿಸಿ ಅಂತ ಹೇಳಿಬಿಟ್ಟು. ಹಾಗಾಗಿ siddaramaiah ನವರು ಈಗಾಗಲೇ ಗರಂ ಆಗಿದ್ದಾರೆ. ಗರಂ ಆಗಿ ಅವರು ಒಂದು ಉತ್ತಮವಾದ ವಕೀಲರ ತಂಡವನ್ನು ಮಾಡಿ ಕೇವಲ ಹದಿನೈದು ಎಕರೆ ಅಷ್ಟೇ ಅಲ್ಲ, ಹದಿನೈದು ಎಕರೆ ಬರೀ ರಸ್ತೆ ಅಗಲೀಕರಣಕ್ಕೆ ಬರಬೇಕು ಅನ್ನೋದಾದರೆ ಆ ಇಡೀ ಏನು ಬೆಂಗಳೂರಿನ ಅರಮನೆ ಮೈದಾನವೇನಿದೆ ಅದು ಪೂರ್ತಿಯಾಗಿ ಸರ್ಕಾರದ ವಶವಾಗಬೇಕು, ಅದನ್ನು ಪೂರ್ತಿಯಾಗಿ ನಾವು ವಶಪಡಿಸಿಕೊಳ್ಳಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಸಚಿವ ಸಂಪುಟದಲ್ಲಿ ಗರಂ ಆಗಿ ಹೇಳಿದ್ದಾರೆ, ಅದನ್ನು ವಶಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಕೆಲವರು ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಈಗಾಗಲೇ ಇದು ರಾಜಕಾರಣದ ಒಂದು ಭಾಗ, siddaramaiah ನವರು ರಾಜಕಾರಣದಕ್ಕೆ ಬರೋದಕ್ಕೆ ಮುಂಚೆ ಇದೆಲ್ಲವನ್ನು ಮಾಡಲಿಲ್ಲ, ಈಗ ಏನು yaduveer ಈ ಒಂದು ರಾಜಕಾರಣಕ್ಕೆ ಬಂದ ನಂತರ ಇದೆಲ್ಲವನ್ನು ಮಾಡ್ತಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಆದರೆ ಇನ್ನು ಕೆಲವರು ಹೇಳ್ತಿದ್ದಾರೆ, ಬಿ ಜೆ ಪಿಯವರು ಕೂಡ ಈಗಾಗಲೇ siddaramaiah ಹಾಗೆಯೇ ಸರ್ಕಾರದ ಮೇಲೆ ಉರಿದು ಬೀಳ್ತಾ ಇದ್ದಾರೆ, ಇದೆಲ್ಲವೂ ತಪ್ಪು ಅಂತ ಹೇಳಿಬಿಟ್ಟು. ಆದರೆ ನಾವು ನೋಡಬೇಕಾಗತ್ತೆ, ಇದು ಕೇಸು ಇದ್ದಂತಹದ್ದೇ, ಆದರೆ ರಾಜಕೀಯಕ್ಕೆ ಬಂದಾಗ ಮಾಡಿದ್ದು ಎಷ್ಟು ಸರಿ ಅನ್ನೋದು ಕೆಲವರ ಪ್ರಶ್ನೆ. ಇನ್ನು ಕೆಲವರು ಕೇಳ್ತಾ ಇರೋದು, ಹೌದ್ರಿ, ರಾ ಈ ಒಂದು ರಾಜಪ್ರಭುತ್ವ ಅನ್ನೋದು ಹೋಗಿ ಯಾವತ್ತೋ ಹೊರಟೋಗಿದೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹೊರಟೋದ್ಮೇಲೆ ಮತ್ತೆ ಈಗ ಪ್ರಜಾಪ್ರಭುತ್ವ ಇದ್ದಾಗ ಅವರಿಗೆ ಯಾಕೆ ಅಷ್ಟೊಂದು ಜಮೀನು ಇರಬೇಕು, ಅಷ್ಟೊಂದು ಆಸ್ತಿ ಪಾಸ್ತಿ, ಅಷ್ಟು ಸಾವಿರಾರು ಕೋಟಿ ಮೌಲ್ಯದ್ದು ಯಾಕೆ ಇರಬೇಕು ಅಂತ ನನ್ನ ಪ್ರಶ್ನೆ. ಇದರ ಜೊತೆಗೆ ಇನ್ನೂ ಒಂದು ಪ್ರಶ್ನೆ ಇದೆ, siddaramaiah ನವರೇ ಆಗಲಿ ಯಾವುದೇ ಸರ್ಕಾರ ಆಗಲಿ, ರಾಜಕಾರಣಿಗಳ ಆಸ್ತಿಗಳು ಐದು ವರ್ಷ ಹತ್ತು ವರ್ಷಕ್ಕೆ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿಯ ಆಸ್ತಿಗಳನ್ನು ಮಾಡಿದ್ದಾರೆ, ಅದೆಲ್ಲವೂ ಕೂಡ ತನಿಖೆ ನಡೆದರೆ ಒಳ್ಳೆಯದಲ್ವಾ? ಹಾಗಾದರೆ ಅದರ ಜೊತೆಗೆ ಇದರ ಜೊತೆಗೆ ಅದನ್ನು ನಡೆಸ್ಬೋದಲ್ವಾ? ಇದು ನಡೆಸುವುದು ತಪ್ಪು ಅಂತಲ್ಲ. ಯಾಕೆಂದರೆ ಇಲ್ಲಿ ಹೌದು ಪ್ರಜಾಪ್ರಭುತ್ವ ಹೋಗಿದೆ, ರಾಜಪ್ರಭುತ್ವ ಹೋಗಿದೆ, ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಎಲ್ಲವೂ ಸೇರಬೇಕು, ಇದು ನನಗೆ ಸರಿ ಅನ್ನಿಸ್ತಿದೆ. ಅದೇ ರೀತಿ ರಾಜಕಾರಣಿಗಳು ಬಹಳಷ್ಟು ಜಮೀನುಗಳನ್ನು ಎಲ್ಲೆಲ್ಲಿಯೋ ತೆಗೆದುಕೊಂಡು ಹೋ ಸರ್ಕಾರದ ಜಮೀನನ್ನು ಇಟ್ಟುಕೊಂಡಿದ್ದಿರಲ್ಲ, ಅದರ ಬಗ್ಗೆಯೂ ಕೂಡ ತನಿಖೆ ನಡಿಬೇಕು ಅನ್ನೋದು ನನ್ನ ಒಂದು ಯೋಚನೆ. ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.